Welcome to Commerce Classes. ಈ ವಿಡಿಯೋದಲ್ಲಿ ನಾನು Cost accounting ಅದರಲ್ಲಿ ಕಾಸ್ಟ್ ಶೀಟ್ನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕಾಸ್ಟ್ ಶೀಟ್ನ ನಾವು ಮೇಯ್ನಾಗಿ ಪ್ರಿಪೇರ್ ಮಾಡೋದು ಪ್ರೈಮ್ ಕಾಸ್ಟ್ ಏನು ಅಂತ ಚೆಕ್ ಮಾಡಿ ಪ್ರೈಮ್ ಕಾಸ್ಟ್ ಏನು ಅಂತ ಚೆಕ್ ಮಾಡಬೇಕು ಮತ್ತು ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ನ ಫೈಂಡ್ ಔಟ್ ಮಾಡೋದಕ್ಕೆ ಮತ್ತು ಆ್ಯಕ್ಚುಯಲ್ ಕಾಸ್ಟ್ ಆಫ್ ಸೇಲ್ಸ್ ಏನಾಗಿದೆ, ಒಂದು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡಿದ್ರಿಂದ ಅದನ್ನು ಸೇಲ್ಸ್ ಮಾಡೋ ತನಕ ಎಷ್ಟು ಕಾಸ್ಟ್ ಆಗಿದೆ ಅಂತ ಫೈಂಡ್ ಔಟ್ ಮಾಡೋದಕ್ಕೆ ಕಾಸ್ಟ್ ಶೀಟ್ನ ನಾವು ಪ್ರಿಪೇರ್ ಮಾಡ್ತೀವಿ. From the following books of accounts of Miss Tejas Enterprises, following details have been extracted for the year ending thirty first December two thousand twenty four. ಇಲ್ಲಿ ನಮಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಪರ್ಟಿಕ್ಯುಲರ್ಸ್ ಮತ್ತು ಅಮೌಂಟ್ ಕೊಟ್ಟಿದ್ದಾರೆ. Opening stock of raw materials opening stock of raw materials ಕೊಟ್ಟಿದ್ದಾರೆ ಮತ್ತು ಕ್ಲೋಸಿಂಗ್ ಸ್ಟಾಕ್ ಆಫ್ ರಾ ಮೆಟೀರಿಯಲ್ಸ್ನ ಕೊಟ್ಟಿದ್ದಾರೆ. ನಾವು ಇದು ಎರಡು ಐಟಮ್ಸ್ನ ನಾವು ಡೈರೆಕ್ಟ್ ಕಾಸ್ಟ್ ಅಥವಾ ಡೈ ಪ್ರೈಮ್ ಕಾಸ್ಟ್ನ ಫೈಂಡ್ ಔಟ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ. Material purchase during the year ಅಂದರೆ material cost, direct material cost, ಇದನ್ನು ಕೂಡ ನಾವು ಪ್ರೈಮ್ ಕಾಸ್ಟ್ನ ಫೈಂಡ್ ಔಟ್ ಮಾಡೋದಕ್ಕೆ ತೊಗೊತೀವಿ. lab direct labour cost direct labour cost plus direct material cost is equal to prime cost. So indirect wages indirect wages ನಮಗೆ ಫ್ಯಾಕ್ಟ್ರಿ ಎಕ್ಸ್ಪೆನ್ಸ್ ಆಗಿರುತ್ತೆ. ಸ್ಯಾಲರೀಸ್ ಟು ಆಫೀಸ್ ಸ್ಟಾಫ್, ಇದು ನಮಗೆ ಆಫೀಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ಆಗುತ್ತೆ. Freight over outward freight outward ಅಂದರೆ ನಮಗೆ ಸೇಲ್ಸ್ ಮಾಡೋಕ್ಕೆ ಆಗಿರೋಂಥ ಎಕ್ಸ್ಪೆನ್ಸ್ ಆಗಿರುತ್ತೆ ಇದು. Next, repairs for plant and machinery. Plant and machinery repair ಮಾಡೋದಕ್ಕೆ ತಗೊಳ್ಳೋದು, ಇದು ನಮಗೆ ಫ್ಯಾಕ್ಟ್ರಿ ಎಕ್ಸ್ಪೆನ್ಸ್ ಆಗಿರುತ್ತೆ. ಫ್ಯಾಕ್ಟರಿ ರೆಂಟ್ ಆ್ಯಂಡ್ ಟ್ಯಾಕ್ಸಸ್, ಇದು ಕೂಡ ಫ್ಯಾಕ್ಟ್ರಿ ಎಕ್ಸ್ಪೆನ್ಸ್, ಫ್ಯಾಕ್ಟ್ರಿ ಓವರ್ ಹೆಡ್ಡಲ್ಲಿ ಬರುತ್ತೆ. ಆಫೀಸ್ ರೆಂಟ್ ಆ್ಯಂಡ್ ಟ್ಯಾಕ್ಸಸ್, ಇದು office and administration administration over ಹೆಡ್ಡಲ್ಲಿ ಬರುತ್ತೆ. ಡಿಸ್ಟ್ರಿಬ್ಯೂಷನ್ ಎಕ್ಸ್ಪೆನ್ಸಸ್, ಇದು sales and distribution expenses over ಹೆಡ್ಡಲ್ಲಿ ಬರುತ್ತೆ. Salesmen salary and commission, ಸೇಲ್ಸ್ಮೆನ್ಗೆ ಆಗಿರೋವಂಥ ಖರ್ಚುಗಳು, ಇದು ಸೇಲ್ಸ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಎಕ್ಸ್ಪೆನ್ಸಸ್ಸಲ್ಲಿ ತಗೊಳ್ಬೇಕು. ಮ್ಯಾನೇಜರ್ಸ್ ಸ್ಯಾಲರಿ ಮ್ಯಾನೇಜರ್ಸ್ ಸ್ಯಾಲರಿಯಲ್ಲಿ forty percent of his time used in factory and rest forty ಪರ್ಸೆಂಟ್ನ ನಾವು ಫ್ಯಾಕ್ಟ್ರಿ ಎಕ್ಸ್ಪೆನ್ಸಿಗೆ ತೊಗೊಬೇಕು ಮತ್ತು ಸಿಕ್ಸ್ಟಿ ಪರ್ಸೆಂಟ್ನ ನಾವು ಆಫೀಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಿಗೆ ಮ್ಯಾನೇಜರ್ ಸ್ಯಾಲರಿನ ಡಿವೈಡ್ ಮಾಡ್ಕೊಬೇಕು ಅಂತ ಕೊಟ್ಟಿದ್ದಾರೆ. Next, factory electricity charges. Factory electri ele electricity ಚಾರ್ಜಸ್ನ ನಾವು ಫ್ಯಾಕ್ಟ್ರಿ ಓವರ್ ಹೆಡ್ ಎಕ್ಸ್ಪೆನ್ಸಸಲ್ಲಿ ತೊಗೊಬೇಕು. ಆಫೀಸ್ ಟೆಲಿಫೋನ್ನ office and administration telephone office and administration expenses over ಹೆಡ್ಡಲ್ಲಿ ತೊಗೊಬೇಕು. Opening stock of finished goods, ಇದನ್ನು ನಾವು cost of goods sold find out ಮಾಡೋದಕ್ಕೆ ಓಪನಿಂಗ್ ಸ್ಟಾಕ್ನ ಆ್ಯಡ್ ಮಾಡಿ ಕ್ಲೋಸಿಂಗ್ ಸ್ಟಾಕ್ನ ಮೈನಸ್ ಮಾಡ್ತೀವಿ. ಸೊ ಇದೆರಡನ್ನು ಮಾಡಿದ್ರೆ ನಮಗೆ ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಸಿಗುತ್ತೆ after deducting office expenses and factory expenses. Depreciation of office furniture, ಇದು ನಮಗೆ office expenses, office and administration expenses over ಹೆಡಲ್ಲಿ ತೊಗೊಳ್ಬೇಕಾಗಿರೋ line item ಆಗಿರುತ್ತೆ. ಇದಿಷ್ಟನ್ನು ತೊಗೊಂಡು ನಾವು you are required to prepare cost sheet for the above details. ಇದಿಷ್ಟು ಡೀಟೇಲ್ಸ್ನ ತಗೊಂಡು ನಾವು ಕಾಸ್ಟ್ ಶೀಟ್ನ ಪ್ರಿಪೇರ್ ಮಾಡಬೇಕು.
Miss Tejas Enterprises cost sheet on thirty first December two thousand twenty four. Cost ಶೀಟ್ಗೆ ನಮಗೆ ಬೇಕಾಗಿರೋದು ಮೂರು ಕಾಲಮು, ಪರ್ಟಿಕ್ಯುಲರ್ಸ್ ಮತ್ತು ಅಮೌಂಟ್ ಕಾಲಮ್, ಇನ್ನರ್ ಕಾಲಮ್ ಮತ್ತು ಔಟರ್ ಕಾಲಮ್ ತೊಗೊಂಡಿದ್ದೀನಿ. ಫಸ್ಟ್ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ಪ್ರೈಮ್ ಕಾಸ್ಟ್. ಪ್ರೈಮ್ ಕಾಸ್ಟ್ಗೆ ಡೈರೆಕ್ಟ್ ಮೆಟೀರಿಯಲ್ಸ್ ಏನೇನು ಮತ್ತು ಡೈರೆಕ್ಟ್ ಲೇಬರ್ ಕಾಸ್ಟ್ ಏನೇನು ಅನ್ನೋದಷ್ಟೇ ಬೇಕಾಗಿರೋದು. ಡೈರೆಕ್ಟ್ ಮೆಟೀರಿಯಲ್ಸಲ್ಲಿ purchases during the year, purchase ಮಾಡಿರೋದು ನಾವು ರಾ ಮೆಟೀರಿಯಲ್ನ nine lakh forty two thousand. ಅದಕ್ಕೆ ನಾವು opening stock of raw materials ಎಷ್ಟಿತ್ತು, two lakh eighty eight thousand. ಇದನ್ನು ಆ್ಯಡ್ ಮಾಡಿ ಕ್ಲೋಸಿಂಗ್ ಸ್ಟಾಕ್ ಎಷ್ಟು ಉಳಿದಿತ್ತು ಅನ್ನೋದನ್ನು ಮೈನಸ್ ಮಾಡಬೇಕಾಗುತ್ತೆ. ಅದು ತ್ರೀ ಲ್ಯಾಕ್ ಕ್ಲೋಸಿಂಗ್ ಸ್ಟಾಕು. ಇದನ್ನು ಮೈನಸ್ ಮಾಡಿದ್ರೆ ನಮಗೆ direct material consume ninety sorry nine lakh thirty thousand ಸಿಕ್ತು. ಇದು direct material. Direct labour cost ನಮಗೆ ಕೊಟ್ಟಿದ್ದಾರೆ four lakh forty three thousand. Direct material cost plus direct labour cost is equal to prime cost. One plus two prime cost thirteen lakh seventy three thousand is the prime cost. Prime cost find out ಮಾಡಿದ್ದಾಯಿತು. Next ನಾವು ಪ್ರೈಮ್ ಕಾಸ್ಟಿಗೆ ಫ್ಯಾಕ್ಟರಿ ಓವರ್ ಹೆಡ್ಸ್ ಅಂದರೆ ಫ್ಯಾಕ್ಟ್ರಿ ಎಕ್ಸ್ಪೆನ್ಸಸ್ನ ಡಿಡಕ್ಟ್ ಮಾಡಬೇಕು ಮತ್ತು ಆಫೀಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ನ ಡಿಡಕ್ಟ್ ಮಾಡಬೇಕು. ಫ್ಯಾಕ್ಟ್ರಿ ಓವರ್ ಹೆಡಲ್ಲಿ ಫ್ಯಾಕ್ಟ್ರಿ ಎಕ್ಸ್ಪೆನ್ಸಸ್ ಏನೇನಿದೆ ಅಂದರೆ ಇಂಡೈರೆಕ್ಟ್ ವೇಜಸ್, ವೇಜಸ್ ಕೊಟ್ಟಿದ್ದಾರೆ fifty four thousand. Repairs for plant and machinery, plant and ಮೆಷಿನರಿನ ಫ್ಯಾಕ್ಟ್ರಿಲಿ use ಮಾಡಿರೋದು, ಸೊ ಅದರ ರಿಪೇರ್ಸ್ ಎಕ್ಸ್ಪೆನ್ಸಸ್ ಕೂಡ ಫ್ಯಾಕ್ಟ್ರಿ ಎಕ್ಸ್ಪೆನ್ಸ್ ಆಗುತ್ತೆ twenty one thousand. Factory rent and taxes fifty five thousand. Manager's salary of factory, factory expense forty percent ತೊಗೊಬೇಕಾಗಿರೋದು sixty thousand ಮೇಲೆ twenty four thousand. Factory electricity electricity charges twenty five thousand. ಇದಿಷ್ಟು total factory overheads one lakh seventy seventy nine thousand is the factory overheads. ಇದನ್ನು ಆ್ಯಡ್ ಮಾಡಿದ್ರೆ ಫ್ಯಾಕ್ಟ್ರಿ ಆರ್ ವರ್ಕ್ ಕಾಸ್ಟ್ ಅಂದರೆ ವರ್ಕ್ ಕಾಸ್ಟ್ ಇದ್ದಿದ್ದು thirteen lakh seventy three thousand prime cost. ಅದಕ್ಕೆ ಫ್ಯಾಕ್ಟ್ರಿ ಕಾಸ್ಟ್ನ ಆ್ಯಡ್ ಮಾಡಿದ್ರೆ ನಮಗೆ ವ fifteen lakh fifty fifteen lakh five thousand sorry fifteen lakh fifty two thousand ನಮಗೆ ಟೋಟಲ್ ಕಾಸ್ಟ್ ವರ್ಕ್ ಕಾಸ್ಟ್ ಸಿಕ್ತು. ನೆಕ್ಸ್ಟ್ ನಾವು ಅದಕ್ಕೆ ಆ್ಯಡ್ ಮಾಡಬೇಕಾಗಿರೋದು office and administrative overhead ಅಂದರೆ ಆಫೀಸ್ ಎಕ್ಸ್ಪೆನ್ಸಸ್ ಏನೇನಾಗಿದೆ ಅಂತ ಆ್ಯಡ್ ಮಾಡಬೇಕು. ಸ್ಯಾಲರೀಸ್ ಟು ಆಫೀಸ್ ಸ್ಟಾಫ್ ಕೊಟ್ಟಿರೋದು two lakh twelve thousand. Office rent and taxes thirty two thousand. Manager's salary sixty percent of sixty thousand thirty six thousand. Office telephone expense five thousand. Depreciation of office furniture thirteen thousand. Total office overhead two lakh ninety eight thousand. Work ಕಾಸ್ಟಿಗೆ office over ಹೆಡ್ನ add ಮಾಡಿದ್ರೆ ನಮಗೆ eighteen lakh fifty thousand amount ಸಿಕ್ತು. ಇದನ್ನು ನಾವು ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಂತ ಕರಿತೀವಿ. ಕಾಸ್ಟ್ ಆಫ್ ಪ್ರೊಡಕ್ಷನ್ನಿಗೆ ನಾವು ಓಪನಿಂಗ್ ಸ್ಟಾಕ್ ಆಫ್ ಫಿನಿಶ್ಡ್ ಗೂಡ್ನ ಆ್ಯಡ್ ಮಾಡಬೇಕು two lakh three thousand. Closing stock of finished ಗೂಡ್ನ minus ಮಾಡಬೇಕು One lakh twelve thousand minus ಮಾಡಿದ್ರೆ ನಮಗೆ ಸಿಗೋದೆ cost of goods sold nineteen lakh forty one thousand. ಇದಿಷ್ಟು ಆದರೆ cost of goods sold find out ಮಾಡೋದಾಯಿತು. ನೆಕ್ಸ್ಟ್ ನಾವು ಅದಕ್ಕೆ ಏನಾದರೂ ಸೆಲ್ಲಿಂಗ್ ಮಾಡೋದಕ್ಕೆ, ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಎಕ್ಸ್ಪೆನ್ಸಸ್ ಇದೆಯಾ ಅಂತ ನೋಡಬೇಕು. Selling and distribution overhead ಅಂತ ತಗೊಂಡು ಫ್ರೈಟ್ ಕೊಟ್ಟಿದ್ದಾರೆ, freight outward four forty three thousand. Distribution expenses ಆಗಿರೋದು ನಮಗೆ seventy six thousand. Salesman salary and commission fifty four thousand. ಇದಿಷ್ಟು selling and distribution overhead. ಇದನ್ನು ಕೂಡ ಆ್ಯಡ್ ಮಾಡಿದ್ರೆ ನಮಗೆ one lakh seventy three thousand. ಇದನ್ನು ಆ್ಯಡ್ ಮಾಡಿದ್ರೆ ನಮಗೆ ಟೋಟಲ್ ಸೇಲ್ಸಿಗಾಗಿರುವಂಥ cost, cost of sales twenty one lakh fourteen thousand. Twenty one lakh fourteen thousand ನಮಗೆ ಕಾಸ್ಟ್ ಆಫ್ ಸೇಲ್ಸ್ ಆಗಿದೆ. ಕಾಸ್ಟ್ ಆಫ್ ಸೇಲ್ಸ್ನ ಫೈಂಡ್ ಔಟ್ ಮಾಡಿದ್ರೆ ನಮಗೆ ಕಾಸ್ಟ್ ಶೀಟ್ ಕಂಪ್ಲೀಟ್ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. Thank you.